ಕಡಿಮೆ ಜನ, ಕಡಿಮೆ ನೀರು, ಕಡಿಮೆ ಖರ್ಚು, ಹೆಚ್ಚು ಲಾಭ.
ಕಡಿಮೆ ಖರ್ಚು, ಹೆಚ್ಚು ಲಾಭ.
ಹಾಯ್, ನಮಸ್ತೆ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಸುಮಾರು ಜನರು ಕೂಡ ಇವತ್ತು ವ್ಯವಸಾಯ ಮಾಡ್ತಾ ಇದ್ದಾರೆ. ನಾನಾ ರೀತಿ ಬೆಳೆಯಲ್ಲಿ ಕೂಡ ನಷ್ಟ ಆಗ್ತಾ ಇದೆ. ಆದ್ರೂ ಕೂಡ ಸರ್ಕಾರ ರೈತರ ಪರವಾಗಿ ನೋಡೋದ್ರಲ್ಲಿ ಹಿಂದೇಟು ಹೊಡಿತಾ ಇದೆ. ಸುಮಾರು ಜನರು ಸುಮಾರು ವರ್ಷಗಳಿಂದ ಕೂಡ ನಾನಾ ರೈತರು ಆತ್ಮಹತ್ಯೆ ಮಾಡ್ಕೊಂಡಕ್ಕಂಥ ಇತಿಹಾಸವನ್ನು ನೋಡಿದ್ವಿ. ಬರೀ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಸಾಫ್ಟ್ವೇರ್ ಅಂದ್ರೆ ಎಲ್ರಿಗೂ ಗೊತ್ತು. ಏನಪ್ಪ ಇದು ಸಾಫ್ಟ್ವೇರ್ ಅಂದ್ರೆ ಸಿಟಿಯಲ್ಲಿ ಇಲ್ಲ, ನಮ್ಮ ಹಳ್ಳಿಗಳಲ್ಲಿ ಕೂಡ ಎಷ್ಟೋ ಯುವಕರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಫ್ರಮ್ ಹೋಮ್ ಕೆಲಸ ಮನೆಯಲ್ಲೇ ಮಾಡಿಕೊಂಡು ಇವತ್ತು ಒಬ್ಬ ರೈತರಾಗಿ ವ್ಯವಸಾಯ ಮಾಡಿ ಒಂದು ವರ್ಷಕ್ಕೆ 18ರಿಂದ 20 ಲಕ್ಷ ಮಾಡ್ತಕ್ಕಂಥ ಒಂದು ಸೇಬು ಬೆಳೆಯ ರೈತನ ಕತೆ ಇವತ್ತು ನಾವು ನಿಮ್ಗೆ ತೋರಿಸ್ತೀವಿ. ನಮ್ಮ ದೇಶದಲ್ಲಿ ಸುಮಾರು ಜನ ರೈತರಿದ್ದಾರೆ, ನಾನಾ ರೀತಿ ಬೆಳೆಗಳನ್ನು ಮಾಡ್ತಾರೆ. ಆದ್ರೆ ಸುಮಾರು ರೈತರು ನಮ್ಗೆ ನಷ್ಟ ಆಗಿದೆ, ನೋವಾಗಿದೆ, ತುಂಬಾ ರೀತಿಯಲ್ಲಿ ಮಾತಾಡ್ತಕ್ಕಂಥ ವಿಷಯಗಳನ್ನ ನಾವು ನೋಡಿದ್ವಿ. ಆದ್ರೆ ಎಷ್ಟೋ ಜನ ರೈತರು ಒಂದು ಮಾದರಿಯಾಗಿ ಒಂದು ವ್ಯವಸಾಯ ಮಾಡ್ತಾ ಇದ್ದಾರೆ. ಕಡಿಮೆ ಹಂತ ಹಂತದಲ್ಲಿ ಕೋಟಿ ಕೋಟಿ ಲಕ್ಷ ಲಕ್ಷ ಹಣ ಮಾಡಿರ್ತಕ್ಕಂಥ ಒಂದು ಸ್ಟೋರಿಯನ್ನು ಕೂಡ ನಿಮ್ಗೆ ತೋರಿಸ್ತೀವಿ. ಏನ್ ಇವತ್ತಿನ ಕಾರ್ಯಕ್ರಮದಲ್ಲಿ ಸೇಬು, ಸೇಬು ಅಂದ್ರೆ ಎಲ್ರಿಗೂ ಗೊತ್ತು. ಸೊ ಇವತ್ತು ಕಡಿಮೆ ಆದಾಯದಲ್ಲಿ ಲಕ್ಷ ಲಕ್ಷ ಹಣ ಮಾಡುವಂತಹ ರೈತರು ನಮ್ಮ ರಾಜ್ಯದಲ್ಲಿ ಸುಮಾರು ಜನರು ಕೂಡ ಇವತ್ತು ನೊಂದಿ ಆತ್ಮಹತ್ಯೆ ಮಾಡಿರ್ತಕ್ಕಂಥದ್ದು ವಿಷಯಗಳನ್ನ ನೋಡಿದ್ವಿ. ಆದ್ರೆ ಸುಮಾರು ಜನ ರೈತರು ಕೂಡ ಕಡಿಮೆ ಆದಾಯದಲ್ಲಿ ಅತಿ ಹೆಚ್ಚು ಹಣ ಗಳಿಸುವಂತಹ ಬೆಳೆಗಳು ಮಾಡಿರ್ತಕ್ಕಂಥ ವಿಷಯವನ್ನ ಕೂಡ ಇವತ್ತು ನಿಮ್ಗೆ ತೋರಿಸ್ತೀವಿ. ಏನ ವಿಷಯ, ಯಾರು ರೈತರು, ಒಂದು ಗಿಡದಿಂದ 1000 ಗಿಡವರೆಗೂ ಏನು ಬೆಳೀತಾ ಇದ್ದಾರೆ, ಹಂತ ಹಂತವಾಗಿ ಯಾವ ರೀತಿ ಬೆಳೀತಾ ಇದ್ದಾರೆ, ಒಟ್ಟಾರೆ ಇವತ್ತು ಸೇಬು ಏನಿದೆ, ಚೇಪೆಕಾಯಿ ಅಂತೀವಲ್ಲ, ಸೊ ಆ ತೋಟದಲ್ಲಿದ್ದೀವಿ. ಸೊ ಇವತ್ತು ಮಾಡಿರ್ತಕ್ಕಂಥ ಒಂದು ರೈತರ ಇತಿಹಾಸವನ್ನ ನಾವೆಲ್ಲ ಕೂಡ ನೋಡ್ಬೇಕು. ಸೊ ಅವರು ಯಾವ ರೀತಿ ಬೆಳೀತಾ ಇದ್ದಾರೆ, ಸೊ ಯಾವ ರೀತಿ ಮಾರ್ಕೆಟ್ಗೆ ಹಾಕ್ತಿದ್ದಾರೆ, ಸೊ ಅದರಲ್ಲಿ ಎಷ್ಟು ಲಾಭ ಬರ್ತಾ ಇದೆ, ಸಂಪೂರ್ಣವಾಗಿ ಇವತ್ತು ನೀವು ನಮ್ಮ ಜೊತೆ ಇರ್ತಕ್ಕಂಥ ರೈತರ ಜೊತೆ ನಾವೆಲ್ಲ ಕೂಡ ನೋಡ್ಬೋದು. ಬನ್ನಿ, ನಮ್ಮ ಜೊತೆ ರೈತರಿದ್ದಾರೆ, ಅವರು ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ತಾರೆ. ನೋಡೋಣ ಬನ್ನಿ. ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್. ನಮಸ್ಕಾರ ಗಗನ್ ಅಂತ.
ಗಗನ್, ಯಾವ ಸರ್?
ಸರ್, ಕೋಲಾರ. ಕೋಲಾರ ಪಕ್ಕ ಒಂದು ಪ್ರೈವೇಟ್ ಎಸ್ಟೇಟ್ ಇದೆ, CMS estate ಅಂತ. ನಮ್ಮ ಸ್ವಂತ ಒಂದು ಎಸ್ಟೇಟ್ ಇದು. ಕಂಪ್ಲೀಟ್ ಇಲ್ಲೇ ಚೇಪೆಕಾಯಿ ಗಿಡಗಳನ್ನ ಒಂದು 8 ಎಕರೆವರೆಗೂ ಮಾಡಿದ್ದೀರಿ.
ಸರ್, ಈಗ ಇವತ್ತು ಏನು ನಿಮ್ಮ ತೋಟಕ್ಕೆ ನಾವು ಬಂದಿದ್ದೀವಿ ಅಂದ್ರೆ ಸುಮಾರು ಜನ ರೈತರಿಗೆ ನಮ್ಮ ರಾಜ್ಯದಲ್ಲಿ ನಾನಾ ರೀತಿ ಬೆಳೆಗಳನ್ನು ಮಾಡ್ತಕ್ಕಂಥವ್ರು ಇದ್ದಾರೆ. ಆದರೆ ಕೆಲವರಿಗೆ, ಎಷ್ಟೋ ರೈತರಿಗೆ ಮಾಡಬೇಕು ಅನ್ನೋ ಆಸೆ ಇದ್ರೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ.
ಹೌದು
ಸೊ ಒಟ್ಟಾರೆ ಇವತ್ತು ನೀವು ಏನು ಮಾಡಿದ್ದೀರಾ, ಇದನ್ನು ಸಂಪೂರ್ಣವಾಗಿ ನಿಮ್ಮ ಧ್ವನಿಯಲ್ಲಿ ಕೂಡ ನಮ್ಮ ರೈತರಿಗೆ ಒಂದು ಮಾದರಿಯಾಗಿ ತೋರಿಸ್ಬೇಕು. ಸರ್, ಒಟ್ಟು ಎಷ್ಟು ಎಕರೆ ಇದೆ?
ಸರ್, ಈಗ ಟೋಟಲ್ 8 ಎಕರೆ ಚೇಪೆಕಾಯಿ ಮಾಡಿದ್ದೀರಿ. ಸ್ಟಾರ್ಟಿಂಗಲ್ಲಿ 2 ಎಕರೆ ಮಾಡ್ಕೊಂಡ್ರಿ ಮೊದಲನೇ ಬಾರಿಗೆ. ಆಮೇಲೆ ಯಾವಾಗ ನಮಗೆ ಚೆನ್ನಾಗಿದೆ ಅಂತ ಒಂದು ಇದನ್ನಿಸ್ತು, ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಪ್ರತಿ ವರ್ಷ 1 ಎಕರೆ 2 ಎಕರೆ ಹತ್ರ ಎಕ್ಸ್ಪ್ಯಾಂಡ್ ಮಾಡಿದ್ದೀರಿ. ಈಗ ಟೋಟಲ್ 8 ಎಕರೆವರೆಗೂ ನಮ್ಮದೇ ತೋಟಗಳಿದ್ದಾವೆ. ಇದರಲ್ಲಿ ಬರೀ ಒಂದಲ್ಲ 3 ವೆರೈಟಿ ಬೆಳೀತಾ ಇದ್ದೀರಿ.
3 ವೆರೈಟಿ ಇದರಲ್ಲೇ.
ಇದರಲ್ಲೇ ಒಂದು ಜಾಪನೀಸ್ ರೆಡ್ ಡೈಮಂಡ್ ಅಂತ ಚೇಪೆಕಾಯಲ್ಲೇ 3 ವೆರೈಟಿ ಬೆಳೀತಾ ಇದ್ದೀರಿ. ತೈವಾನ್ ಪಿಂಕ್ ಸ್ವಲ್ಪ ಜಾಸ್ತಿ ಇದೆ, ತೈವಾನ್ ವೈಟ್ ಇದೆ, ಜಾಪನೀಸ್ ರೆಡ್ ಡೈಮಂಡ್ ಇದೆ. 3 ಥರದ ಬೆಳೆನೂ ಇದರಲ್ಲಿ ಬೆಳೀತಾ ಇದ್ದೀರಿ.
ಕೋಲಾರ ಜಿಲ್ಲೆಯಲ್ಲಿ ಸುಮಾರು ರೈತರು ಹೆಸರಾಗಿರ್ತಕ್ಕಂಥ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ.
ಹೌದು
ಸೊ ಹಾಲನ್ನು ಕೊಡ್ತಕ್ಕಂಥದ್ದು, ಮಿಲ್ಕ್, ಸಿಲ್ಕ್ ಏನಂತೀವಿ, ಸಿಲ್ಕ್ ಕೊಟ್ಟಿರ್ತಕ್ಕಂಥದ್ದು, ಅತಿ ಹೆಚ್ಚು ತರಕಾರಿಯನ್ನು ಕೊಡ್ತಕ್ಕಂಥದ್ದು ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ, ಇಡೀ ದೇಶಕ್ಕೆ.
ಹೌದು, ಸಿಲ್ಕ್. ಹೌದು ಹೌದು.
ಸೊ ಅಂಥ ಜಿಲ್ಲೆಯಲ್ಲಿ ಇವತ್ತು ನೀವು ಈ ರೀತಿ ಬೇಸಾಯ ಮಾಡ್ತಾ ಇದ್ದೀರಾ, ವ್ಯವಸಾಯ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಇದೇ ಬೆಲೆ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಈಗ ಬಂತು.
ಇಲ್ಲ ಸರ್, ವಿಷಯ ಏನಂದರೆ ನಮಗೆ ಐಡಿಯಾ ಇರಲಿಲ್ಲ ಇದೇ ಮಾಡಬೇಕು ಅಂತ. ಒಂದು ಪೊಮೊಗ್ರೆನೇಟ್ ಇದಕ್ಕಿಂತ ಮುಂಚೆ ಪಪ್ಪಾಯ ಮಾಡ್ತಿದ್ರಿ, ಇದಕ್ಕಿಂತ ಮುಂಚೆ ಬರೀ ಕಂಬಳಿ ಸೊಪ್ಪು ಹಾಕಿ ಬಿಟ್ಟಿದ್ರಿ, ಬರೀ ಮಾರ್ತಿದ್ರಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹೆಂಗಾಯ್ತಂದರೆ ಪಪ್ಪಾಯ ವೈರಸ್ ಸ್ವಲ್ಪ ಜಾಸ್ತಿ ಅದಾದಾಗ ಏನಾಯ್ತಂದರೆ ಏನಾದರೂ ಒಂದು ಹೊಸ್ದಾಗಿ ಇದು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಬಂದಿತ್ತು.
ಹ್ಮ್
ಇದು ನನಗಲ್ಲ, ಆ್ಯಕ್ಚುಲಿ ನಮ್ಮ ಅಪ್ಪ ಅವ್ರಿಗೆ ಬಂದಿರೋ ಪ್ಲ್ಯಾನು. ಆವಾಗ ಏನಾಯಿತು, ಸಡನ್ನಾಗಿ ಎಲ್ಲ ಮಾಡಿದ್ರಿ, ಒಂದು ಕೋಲ್ಕತ್ತಾಗೆ ಒಂದು ಫ್ಲೈಟಲ್ಲಿ ಹೋದ್ರಿ, ಅಲ್ಲಿ ಒಳ್ಳೆ ತಳಿ ಹುಡುಕಿದ್ರಿ, ಹುಡುಕಿ ತಂದು ಮಾಡಿದ್ರಿ. ನಮ್ಗೆ ಭಯ ಆಯಿತು, ಏನಾಗುತ್ತೋ, ಸೇಲ್ ಆಗುತ್ತೋ ಇಲ್ಲೋ ಅಂತ. ಬಟ್ ನಾವು ಫಸ್ಟ್ ಟೈಮ್ ಕೊಟ್ಟಿರೋ ಬೆಲೆನೇ 120 ರೂಪಾಯಿ ಕೆಜಿ.
ಹ್ಮ್ ಹ್ಮ್
ಫಸ್ಟ್ ಟೈಮ್ ನಾವು ಮೋರ್ಗೆ ಕೊಟ್ಟಿದ್ದು 120 ರೂಪಾಯಿ ಲೆಕ್ಕ ಕೊಟ್ರಿ. ಅವಾಗ ಹೆಂಗನ್ನಿಸ್ತು ಅಂದರೆ ಮಾಡ್ಬೋದು ಅಂದರೆ ನಾವು ಹಾಕಿದ್ದೇನು ಬಂಡವಾಳ ಏನು ಜಾಸ್ತಿ ಇಲ್ಲ, ಬಂಡವಾಳಕ್ಕೆ 10 ಪಟ್ಟು ಲಾಭ ಬರ್ತಿದೆ ಅಂದಾಗ ಯಾವ ರೈತರು ಭಯ ಪಡೋ ಅವಶ್ಯಕತೆ ಇರಲ್ಲ. ತುಂಬ ರೈತರು ಏನಂದರೆ ಈಗ ನೋಡಿ ಟೊಮೆಟೊ ಅಂತ ಲಾಟ್ರಿ ಇದ್ದಂಗೆ, ಬಂದರೆ ಬಂತು ಹೋದರೆ ಹೋಯ್ತು, ಲೆಕ್ಕ ಇಲ್ಲ.
ಹೌದು.
ಬಟ್ ಈ ಚೇಪೆಕಾಯಿ ವಿಷಯ ಏನಂದರೆ ಒಂದು ಕಾನ್ಸ್ಟೆಂಟ್ ಬೆಲೆ ಇರುತ್ತೆ, ತುಂಬ ಕಮ್ಮಿ ಬೀಳಲ್ಲ ಸರ್. ಇವಾಗ ಸೀಸನ್ ಅಲ್ಲ, ಇವಾಗ ಡಿಸೆಂಬರಲ್ಲಿ ಇದ್ದೀರಿ, ಸೀಸನ್ ಅಲ್ಲ, 55 ರೂಪಾಯಿ ಲೆಕ್ಕ ಇಲ್ಲ, 60 ರೂಪಾಯಿ ಲೆಕ್ಕ ಕೊಡ್ತಾಯಿದ್ರಿ, ಲಾಸೇ ಇಲ್ಲ. ತುಂಬ ಜನ ಹೇಳ್ತಾರೆ ಸರ್ 20 ರೂಪಾಯಿ ತೊಗೊಳೋರಿಲ್ಲ ಅಂತ. ನಾಟಿ ಸೀಬೆಗೆ ಒಂದು ತೈವಾನ್ ಸೀಬೆಗೆ ಡಿಫ್ರೆನ್ಸ್ ಇದೆ. ಯಾವಾಗ ನಾವು ತೈವಾನ್ ಅಂತ ಅನ್ಕೊಂತೀರಿ, ಇದು ಒಳ್ಳೆ ರೇಟ್ಗಳಿದೆ, ನೀವು ಒಳ್ಳೆ ಮಾರ್ಕೆಟ್ ಹುಡುಕ್ಬೇಕಾಗತ್ತೆ ಅಂತ. ಒಬ್ಬೊಬ್ರು ಮೋಸ ಮಾಡಿ ಏನು ಮಾಡ್ತಾರೆ, 30 ರೂಪಾಯಿ 20 ರೂಪಾಯಿ ಕೇಳೋರು ಇರ್ತಾರೆ, ಇಲ್ಲ ಅಂತಲ್ಲ. ನಿಮಗೆ ಪ್ಲ್ಯಾಂಟ್ ಚೆನ್ನಾಗಿದ್ದು ಕಾಯಿ ಚೆನ್ನಾಗಿ ಬರ್ತಿದೆ, ಒಳ್ಳೆ ಕ್ವಾಲಿಟಿ ಇದೆ ಅಂದಾಗ ನೀವು 60-70 ರೂಪಾಯಿಗೆ ಲಾಸೇ ಇಲ್ಲ. ಈಗ ಹಿಂದಿನ ತಿಂಗಳು ತೊಗೊಳೋದಾದ್ರೆ ಸೀಸನ್ ಇತ್ತು, ಸೆಪ್ಟೆಂಬರ್ ಅಕ್ಟೋಬರ್, ಈಗ ಜಾನ್ವರಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
95 ರೂಪಾಯಿವರೆಗೂ ಕೊಟ್ಟಿದ್ದೀರಿ ಕೆಜಿ, 95 ರೂಪಾಯಿ.
95 ಜನವರಿ ಶುರು ಆದ್ರೆ ಅಲ್ಲಿಂದ ಶುರು ಆಗುತ್ತೆ.
ಅಲ್ಲಿಂದ ಮತ್ತೆ ಶುರು. ಇವಾಗ ಏನಂದರೆ ಜನಕ್ಕೆ ಈ ಶೀತ ಕೋಲ್ಡ್ ಇರುತ್ತೆ.
ಹೌದು, ಕೋಲ್ಡ್ ಇರುತ್ತೆ, ಮಂಜಿರುತ್ತೆ, ಚಳಿ ಇರುತ್ತೆ,
ಆದ್ದರಿಂದ ಜನ ಏನು ಮಾಡ್ತಾರೆ, ತಿನ್ನೋರು ಕಮ್ಮಿ ಆಗಿರೋ ಕಾರಣ ಡಿಮ್ಯಾಂಡು ನಮಗೆ ಕಮ್ಮಿ.
ಕಡಿಮೆ ಇರುತ್ತೆ.
ಸೊ ಸಪ್ಲೈ ಕೂಡ ಸ್ವಲ್ಪ ಅದಕ್ಕೆ ತಕ್ಕಂಗೆ ಇದು ಕಮ್ಮಿ ಆಗುತ್ತೆ. ಸೊ ಪ್ರೈಸ್ ಕಮ್ಮಿ ಹಾಕ್ಕೊಂಡಿದೆ ಈಗ. ಎಲ್ಲ ಒಂದು 2 ತಿಂಗಳಲ್ಲಿ ಮತ್ತೆ ರೈಸ್ ಆಗುತ್ತೆ ಆ ಥರ.
ಹ್ಮ್ ಹ್ಮ್
ಆದರೆ ನಾವು ನೋಡಿಲ್ಲ 55 ರೂಪಾಯಿ ಕೆಳಗೆ, ನಾವು ಇವತ್ತರೆಗೂ ನೋಡಿಲ್ಲ ಪ್ರೈಸ್ನ.
55ರಿಂದ ಮೇಲೇನೆ ಇದೆ.
55 ಮೇಲೇ ಇದೆ, ಚೆನ್ನಾಗಿದೆ. ಆದರೆ ಇದರಲ್ಲಿ ಎಲ್ಲ ತಳಿಗಳಲ್ಲೂ ಇದೇ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಇದರಲ್ಲಿ ಒಂದು ತೈವಾನ್ ಪಿಂಕ್ ಅಂತ ತೊಗೊಂಡ್ರೆ ಒಂದು 5-6 ವೆರೈಟಿ ಇಲ್ಲ 10 ವೆರೈಟಿವರೆಗೂ ಇದೆ. ನೀವು ಯಾವ ತಳಿ ಹಾಕ್ತೀರಿ, ಹೆಂಗೆ ಕ್ವಾಲಿಟಿ ಬರುತ್ತೆ, ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟು. ಎಷ್ಟು ಖರ್ಚು ಮಾಡ್ತೀರಿ ಅಷ್ಟು ಲಾಭ ಪಡಿತೀರಿ.
ಒಟ್ಟಿನಲ್ಲಿ ಇಲ್ಲಿ ಇದರಲ್ಲಿ ನಷ್ಟ ಅನ್ನೋ ಪದ ಇಲ್ಲ,
ನಾವು ನೋಡಿಲ್ಲ, ನಿಜ ಹೇಳ್ಬೇಕಾದ್ರೆ ನೋಡಿಲ್ಲ.
ಇದುವರೆಗೂ ನೀವು ನೋಡಿಲ್ಲ. ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರಿ ಇದು?
8 ವರ್ಷದಿಂದ ಮಾಡ್ತಾಯಿದ್ದೀರಿ,
8 ವರ್ಷಗಳಿಂದ ಇದುವರೆಗೂ ನಷ್ಟ ಅನ್ನೋ ಪದ ಇಲ್ಲ, ಲಾಭನೇ ಇದೆ.
ನಷ್ಟ ಅನ್ನೋ ಪದಾನೇ ಇಲ್ಲ ನಮ್ಮ ಇದರಲ್ಲಿ. ಲಾಭ ಇದೆ.
50ರಿಂದ ಮೇಲೇನೆ ಇದೆ,
55ರಿಂದ ಮೇಲೆ ಇದೆ,
55ರಿಂದ ಮೇಲೆ ಕಡಿಮೆ ಅಂತೂ ಇದಕ್ಕೆ ಬೆಲೆ ಸಿಗ್ತಾ ಇಲ್ಲ.
ಕಡಿಮೆ ಅಂತೂ ಬಂದಿಲ್ಲ.
ಒಟ್ಟಾರೆ ನಿಮಗೆ ಇದರಿಂದ ಒಂದಷ್ಟು ಅನುಕೂಲ ಆಗಿದೆ.
ಆರಾಮ, ತುಂಬ ಚೆನ್ನಾಗಾಗಿದೆ.
ಸೊ ಈಗ ಒಟ್ಟು ಎಷ್ಟು ಎಕರೆ ಅಂದ್ರೆ ನೀವು?
ಟೋಟಲ್ 8 ಎಕರೆ.
8 ಎಕರೆ.
8 ಎಕರೆ
8 ಎಕರೆನೂ ಹಂತ ಹಂತವಾಗಿ ಮಾಡ್ತಾ ಇದ್ರೆ ಒಂದೇ ಸಮ ಮಾಡಿದ್ದೀರಾ?
ಇಲ್ಲ ಹಂತವಾಗಿ. ಫಸ್ಟು ಈಗ ನಾವು ಆಗಲೇ ಏನು 8 ಒಂದು ಪ್ರೂನಿಂಗ್ ಆಗಿದೆ ಅಲ್ಲ, ಅದು ಬಂದುಬಿಟ್ಟು ಚಿಕ್ಕ ಗಿಡ ಬಂದ್ಬಿಟ್ಟು 8 ವರ್ಷ ಆಗಿದೆ. ಅದಾಗಿದ್ದು 2 ವರ್ಷಕ್ಕೆ, ಅಂದರೆ 6 ವರ್ಷದ ಗಿಡ ಒಂದಿದೆ, ಅದೊಂದು 2 ಎಕರೆ ಹಾಕ್ಕೊಂಡ್ರಿ. ಅದಾದಮೇಲೆ ಮತ್ತೆ 2 ವರ್ಷಕ್ಕೆ ಇನ್ನೆರಡು ಎಕರೆ ಹಾಕ್ಕೊಂಡ್ರಿ. ಈ ಥರ ಎರಡು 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 ಎಕ್ಸ್ಪಾಂಡ್ ಮಾಡ್ಕೊಂಡು ಹೋದ್ರಿ. ಇವಾಗ ಟೋಟಲ್ 8 ಎಕರೆವರೆಗೂ ಮಾಡ್ಕೊಂಡಿದ್ದೀರಿ.
ನೀರು ಗಿಡ ಡೈಲಿ ನೀರು ಕೊಡಬೇಕಾ ಅಥವಾ ವಾರಕ್ಕೆ ಒಂದು ಸರಿನ 2 ಸರಿನ ಯಾವ ರೀತಿ ಕೊಡ್ತಾ ಇದ್ದೀರಾ ಈ ಗಿಡಕ್ಕೆಲ್ಲ ನೀರು?
ಪ್ರತಿ 2 ದಿನಕ್ಕೆ ಒಂದ್ಸಲ ಕೊಡ್ತಾ ಇದೆ. ಮಳೆ ಬಿದ್ದಾಗ ಕೊಡಲ್ಲ.
ಹಾಂ ಹಾಂ.
2 ದಿನಕ್ಕೆ ಒಂದ್ಸಲ 2 ಲೀಟ್ರಷ್ಟು ನೀರು 1 ಅವರ್ ಬಿಟ್ಟರು ಸಾಕು, ಇಲ್ಲ 2 ಅವರ್ ಬಿಟ್ಟರು ಸಾಕು, ಅಷ್ಟೇ.
ಇದಕ್ಕೆ ನೀರು ಜಾಸ್ತಿ ಬೇಕಾ ಕಡಿಮೆ ಬೇಕಾ?
ಕಮ್ಮಿ ಬೇಕು, ತುಂಬ ಕಮ್ಮಿ.
ಕಡಿಮೆ ಬೇಕು.
ಬೇರೆ ಬೆಳೆಗಳು ನೋಡೋಕೆ ಹೋದರೆ 2 ದಿನಕ್ಕೆ ಒಂದ್ಸರಿ ಅಂದರೆ ಎಷ್ಟು ಮಾತ್ರ ತೊಗೊಳತ್ತೆ, ತುಂಬ ಕಮ್ಮಿ.
ಅಂದರೆ ನೀರು ಕಡಿಮೆ ಹಂತದಲ್ಲಿ ಬೆಳೆ ಆಗ್ತದೆ.
ನೀರು ಕಮ್ಮಿ, ತುಂಬ ಕಮ್ಮಿ.
ಇದಕ್ಕೇನು ಜಾಸ್ತಿ ಬೇಕಾಗಿರ್ತಕ್ಕಂಥದ್ದು ಏನಿಲ್ಲ.
ಇಲ್ಲ
ಒಂದಿನ ನೀರು ಇಲ್ಲ ಅಂದ್ರೂ ತಟ್ಕೊಳ್ತದೆ.
ನೀವು ವಾರ ಬಿಡಲಿಲ್ಲ ತಡ್ಕೊಳತ್ತೆ, ಆದರೆ ನೀರು ಕೊಟ್ಟಂಗೆಲ್ಲ ಇಳುವರಿ ಚೆನ್ನಾಗಿರತ್ತೆ.
8 ಎಕರೆಯಲ್ಲಿ ಒಂದು ದಿನಕ್ಕೆ ಎಷ್ಟು ಜನ ಇಲ್ಲಿ ಹಾಳಿರ್ತಾರೆ ಕೆಲಸ ಮಾಡೋಂಥವ್ರು?
ಟೋಟಲ್ ಇವಾಗ ನಮ್ಮ ಹತ್ರ 10 ಜನ ಪರ್ಮನೆಂಟ್ ಇದ್ದಾರೆ, ಡೈಲಿ ಬರ್ತಾರೆ 10 ಜನ.
ಡೈಲಿ ಇರಬೇಕು.
ಆದರೆ 10 ಜನಕ್ಕೆ ಕೆಲಸ ಹೆಂಗಿರುತ್ತೆ ಅಂದರೆ ಒಂದೇ ತೋಟದಲ್ಲಿ ಇರಲ್ಲ. 8 ಎಕರೆ ಇರೋ ಕಾರಣ ಹೆಂಗಿರುತ್ತೆ ಅಂದರೆ 1 ಎಕರೆಯಲ್ಲಿ ಕೀಳ್ತಾ ಇರ್ತೀರಿ ಅಂದ್ಕೊಂಡು ಎಲ್ಲ 10 ಜನ ಅಲ್ಲಿರ್ತಾರೆ. ಫುಲ್ ಬೆಳಗ್ಗೆ ನಮ್ಮದು 10 ಗಂಟೆವರೆಗೂ ಅಷ್ಟೇ ಟೈಮು, ಕಿತ್ತು ಪಾಕಿಂಗ್ ಮಾಡಿ ಕಳಿಸೋ ಅಂಥದ್ದು. 10 ಗಂಟೆ ಒಳಗೆ ಎಲ್ಲ ಮುಗಿಸ್ತಾರೆ. ಬೆಳಗ್ಗೆ 7 ಗಂಟೆಗೆ ಶುರುವಾದರೆ 10 ಗಂಟೆ 3 ಅವರಲ್ಲಿ ಕಂಪ್ಲೀಟ್ ಎಲ್ಲ ಫಿನಿಶ್ ಮಾಡ್ತಾರೆ.
ಈಗ ಒಂದು ಎಕರೆಗೆ ಎಷ್ಟು ಗಿಡ ನಾಟಿ ಮಾಡಿದ್ದೀರಾ?
ಸರ್ 1 ಎಕರೆಗೆ 850 ಗಿಡ ಇದೆ.
ಒಂದು ಎಕರೆಗೆ 850 ಗಿಡ.
850.
ಸೊ ಸ್ಟಾರ್ಟಿಂಗಲ್ಲಿ ಗಿಡ ನಾಟಿ ಮಾಡುವಾಗ ಒಂದು ಗುಣಿ ಎಷ್ಟು ಅಗಲ ಇರಬೇಕು?
1.5 ಅಡಿಗೆ 1.5 ಅಡಿ ಗುಣಿ.
1.5 ಅಡಿಗೆ 1.5 ಅಡಿ.
ಓಕೆ, ಆ ಗೊಬ್ಬರ ಒಂದು ಅರ್ಧ ಹಾಕಿ, ಆಮೇಲೆ ಇನ್ನು ಅರ್ಧ ಗೊಬ್ಬರನ ಮಣ್ಣು ಜೊತೆ ಮಿಕ್ಸ್ ಮಾಡಿ DAP 48 ಅಂತ ಬರುತ್ತೆ.
ಹಾಂ.
ಹೆಂಗಂದರೆ DAP ಬಂದ್ಬಿಟ್ಟು ಒಂದು ಪ್ರೋಟೀನ್ ಥರ, ಇದು ಚೆನ್ನಾಗಿ ಬೆಳೆಯೋಕ್ಕೆ. 48 ಬಂದುಬಿಟ್ಟು ಗೆದ್ಲುಳ ಬರುತ್ತೆ, ಗೆದ್ಲು ಇರುವೆ ಅಂದರ ಮುಖಾಂತರ ಪ್ರೊಟೆಕ್ಟ್ ಮಾಡೋಕ್ಕೆ.
ಹ್ಞೂ ಹ್ಞೂ.
ಮತ್ತು ಕಾನ್ಗಿಂಡಿ ಮತ್ತು ಬೇವಿಂಡಿ ಅಂತ ಬರುತ್ತೆ. ಬೇವಿನ ಹಿಂಡಿ ಎಲ್ಲ ಹೆಂಗೆ ಹಾಕ್ತೀರಿ ಅಂದರೆ ನೆಮ್ಟೋಡ್ಸ್ ಏನೋ ಪ್ರಾಬ್ಲಮ್ ಆಗದೆ ಇರಲಿ ಅಂತ ನ್ಯಾಚುರಲ್ ಇದರಲ್ಲಿ ಹಾಕ್ತೀರಿ. ಎಲ್ಲ ಹಾಕ್ಬಿಟ್ಟು ಗಿಡ ಇಟ್ಬಿಟ್ಟು ಮುಚ್ತೀರಿ, ಇಷ್ಟೇ ಕೆಲಸ, ಇನ್ನೇನೂ ಇರಲ್ಲ. ಈ ಹುಳುಗಳಿಗೆ ಅದಕ್ಕೆ ಇದಕ್ಕೆ ಮತ್ತು ಸ್ವಲ್ಪ ಪ್ರೋಟೀನ್ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಬೇವಿನ ಹಿಂಡಿ ಕಾನ್ಗಿಂಡಿ ಅಂತ ಬರುತ್ತೆ, ನೆಮ್ಟೋಡ್ಸ್ಗೆ ಅದಕ್ಕೆ ಅದಕ್ಕೆ ಸ್ವಲ್ಪ ಆರ್ಗ್ಯಾನಿಕ್ ವೇಯಲ್ಲಿ ಪ್ರೊಟೆಕ್ಟ್ ಮಾಡುತ್ತೆ. ಎಲ್ಲ ಹಾಕಿ ಮುಚ್ಚೋದಷ್ಟೇ ಸರ್.
ಸೊ ಎಷ್ಟು ನೀವು ಗಿಡ ನಾಟಿ ಮಾಡಿದ್ರು, ಗಿಡ ನಾಟಿ ಮಾಡಿರ್ತಕ್ಕಂಥ ಎಲ್ಲ ಗಿಡನೂ ಚೆನ್ನಾಗಿ ಆಗುತ್ತೆ, ಯಾವುದೇ ಬರ್ನಾಗಿ ಅಥವಾ ಸಾಯೋದಿಲ್ಲ.
ಇಲ್ಲ,
ಆ ಥರ ಏನಾದರೂ ಆಗಿದೆಯಾ?
ಎಲ್ಲಿ ಯಾವುದೇ ಗಿಡ ಉಣಿದ್ಮೇಲೆ ಮಿನಿಮಮ್ 5 to 10% damage ಬಂದೇ ಬರುತ್ತೆ.
ಹಾಂ ಹಾಂ.
ಚಿಕ್ಕ ಗಿಡ ಸರ್, ಏನು ಹೇಳೋಕ್ಕಾಗಲ್ಲ, ನೀರಿಂದ ಬರ್ಬೋದು, ಮಣ್ಣಿಂದ ಬರ್ಬೋದು, ಒಂದು 5% ಪಕ್ಕ ಬರುತ್ತೆ.
ಆ ಥರ ಎಫೆಕ್ಟ್ ಆಗಿದೆ ಎಲ್ಲಿದೆಯಾ? ಇಲ್ಲಿ ನಿಮ್ಮ ತೋಟದಲ್ಲಿ ಆಗಿದೆಯಾ?
ಸ್ಟಾರ್ಟಿಂಗಲ್ಲಿ ಬಂದೇ ಬರುತ್ತೆ. ನಾವು ಏನು ಮಾಡ್ತೀರಿ ಅಂದರೆ ಒಂದು ಎಕ್ಸ್ಟ್ರಾ ಒಂದು ಈಗ 1000 ಗಿಡ ಅಂತ ಇಟ್ಕೊಂಡು ಏನು ಮಾಡ್ತೀರಿ ಅಂದರೆ ಎಕ್ಸ್ಟ್ರಾ ಒಂದು 20 ಗಿಡವರೆಗೂ ಎಕ್ಸ್ಟ್ರಾನೇ ಕಳಿಸಿರ್ತೀರಿ ನಾವೇನಾದ್ರು ಕಳಿಸೋ ಹಂಗಿದ್ರೆ. ಅವಾಗ ಏನಾಗುತ್ತೆ ಅಂದರೆ ಹೋಗಿರೋ ಗಿಡಗಳನ್ನ ಹಾಕ್ಕೊಬೋದು.
ಹ್ಞೂ ಹ್ಞೂ.
ಆ ಥರ 5% ಮಿನಿಮಮ್ ಡ್ಯಾಮೇಜ್ ಬಂದೇ ಬರುತ್ತೆ. ಅದು ಯಾರು ನೀವು ಈ ಗಿಡ ಅಂತಲ್ಲ, ನೀವು ಯಾವ ಬೆಳೆ ಆದರೂ ತೊಗೊಂಡು 5% ಡ್ಯಾಮೇಜ್ ಎಲ್ಲ ಗಿಡದಲ್ಲೂ ಮಾಮೂಲಿ ಅದು.
ಸ್ಟಾರ್ಟಿಂಗಲ್ಲಿ ಈಗ ನೀವು ಗಿಡ ಎಲ್ಲಿಂದ ತಂದರೆ?
ಸ್ಟಾರ್ಟಿಂಗಲ್ಲಿ ಕೋಲ್ಕತ್ತಾಯಿಂದ ತಂದರು.
ಕೋಲ್ಕತ್ತಾ. ಎಷ್ಟು ಗಿಡ ತಂದರೆ?
ಕೋಲ್ಕತ್ತಾ ಟೋಟಲ್ 2300 ಗಿಡ ಬಂತು ನಮಗೆ.
ಎಷ್ಟು ವರ್ಷ ಆಯಿತು?
ಆಲ್ರೆಡಿ 8 ವರ್ಷ, 8.5 ವರ್ಷ ಆಯಿತು ತಂದು.
ಈಗ ಗಿಡ ನೀವೇ ತಯಾರು ಮಾಡ್ತಿದ್ರೆ ಹೆಂಗೆ?
ಹೌದು, ಈಗ ನಮ್ಮಿದ್ರಿಂದನೇ ಕಟ್ ಮಾಡ್ತಾ ಇದ್ದೀರಿ. ನಮ್ದು ಆಲ್ರೆಡಿ 8 ವರ್ಷ ಇದೆಲ್ಲ, ಅದು ಮೆಚೂರ್ ಆಗಿದೆ ಗಿಡ, ಅದರಿಂದನೇ ಕಟ್ ಮಾಡಿ ಪ್ಲಾಂಟ್ ಇದು ಮಾಡ್ತಾ ಇದ್ದೀರಿ.
ಈಗ ನೀವು ಇಲ್ಲೇ ಗಿಡ ತಯಾರು ಮಾಡ್ತಾ ಇದ್ದೀರಾ.
ಹೌದು,
ಸೊ ಯಾರಿಗಾದ್ರೂ ಬೇಕಾದರೆ ಸೇಲ್ ಮಾಡ್ತಾ ಇದ್ದೀರಾ?
ಬೇಕಾದ್ರೂ ಸೇಲ್ ಮಾಡ್ತೀರಿ.
ಏನು ರೇಟ್ ಮಾಡ್ತಾ ಇದ್ದೀರಾ ನೀವು?
ಸರ್, ಅದು ವೆರೈಟಿ ಮೇಲೆ ಹೋಗುತ್ತೆ. ಈಗ ಒಂದು 4 ವೆರೈಟಿ ಇದೆ, ಆ 4 ವೆರೈಟಿಯಲ್ಲಿ ಯಾವ ವೆರೈಟಿ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಞೂ.
ನಮ್ಮ ಹತ್ರ ಕಮ್ಮಿ ಅಂದರೂ ತಿಂಗಳಿಗೆ ಒಂದು 10,000 ಗಿಡಕ್ಕೆ ಮೋಸ ಇಲ್ಲ, ತೊಗೊಂಡು ಹೋಗ್ತಿದ್ದಾರೆ, ಹೋಗ್ತಿದೆ.
10,000 ಗಿಡ ಹೋಗ್ತಾ ಇದೆ ಔಟು.
ಹೆಂಗಿದೆ ಅಂದರೆ ಅದು ಬರೀ ಕರ್ನಾಟಕ ಅಲ್ಲ, ಈಗ ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಇವಕ್ಕೆಲ್ಲ ಕಡೆ ಸಪ್ಲೈ ಮಾಡ್ತಾ ಇದ್ದೀರಿ.
ಹಾಂ.
ಸೊ ಪ್ರತಿ ಕಡೆ ಕೂಡ ಅಷ್ಟು ಸಪ್ಲೈ ಇದೆ ನಮ್ಮದು, ಕೊಡ್ತಾ ಇದ್ದೀರಿ ಈಗ. ಬಟ್ ಮಾರ್ಕೆಟ್ ಅಂತೂ ಇವತ್ತವರೆಗೂ ನಮಗೆ 8 ವರ್ಷದಿಂದ ನಾವು ನೋಡ್ತಾನೆ ಇದ್ದೀರಿ, ಎಲ್ಲೂ ಪ್ರಾಬ್ಲಮ್ ಬಂದಿಲ್ಲ ಮಾರ್ಕೆಟ್. ಇವತ್ತಿಗೂ ಏನು ಅವತ್ತು ಮಾರ್ಕೆಟ್ ಇತ್ತು 8 ವರ್ಷದಿಂದ, ಇವತ್ತಿಗೂ ಅದೇ ರನ್ನಿಂಗ್ ಇದೆ. ವಿಷಯ ಏನಂದರೆ ಕನ್ಸ್ಯೂಮರ್ಸ್ ಜಾಸ್ತಿ ಆಗಿದ್ದಾರೆ, ಜನ ಜಾಸ್ತಿ ಆದಂಗೆ ಇದಕ್ಕೂ ಕ್ವಾಂಟಿಟಿನೂ ಜಾಸ್ತಿ ಮಾಡ್ತಾ ಇದ್ದೀರಿ, ಅದು ತಕ್ಕಂಗೆ ಹೋಗ್ತಿದೆ.
ಹ್ಞೂ. ಈಗ ನಮ್ಮ ಕೋಲಾರ ಜಿಲ್ಲಾ ಸುತ್ತಮುತ್ತಲಿರ್ತಕ್ಕಂಥ ರೈತರು ಬಂದು ನಿಮ್ಮ ಹತ್ರ ತಗೊಂಡೋಗಿ ಬೆಳೆ ಮಾಡಿರ್ತಕ್ಕಂಥದ್ದು ನೀವು ನೋಡಿದಿರಾ?
ಇದೆ, ತುಂಬ ಇದೆ ಸುತ್ತಮುತ್ತ.
ಚೆನ್ನಾಗಿದೆಯಾ ತೋಟಗಳು?
ತುಂಬ ಒಂದು ಕಮ್ಮಿ ಅಂದರೂ ಒಂದು 20-30 ತೋಟಕ್ಕೇನು ಮೋಸ ಇಲ್ಲ, ಇನ್ನೂ ಜಾಸ್ತಿನೇ ಕೊಟ್ಟಿರಿ.
ಎಷ್ಟು ಸಾವಿರ ಗಿಡ ಆದರೂ ಕೊಡ್ತೀರಾ?
ಎಷ್ಟು ಸಾವಿರ ಗಿಡ ಆದರೂ ಕೊಡ್ತೀರಿ. ಕಂಪ್ಲೀಟ್ ನಮ್ಮ ಹತ್ರ ತೊಗೊಂಡೋಗಿದ್ದಾರೆ, ನಾವು ಲಾಸ್ ಆಗಿರೋರ್ನಂತೂ ನೋಡಿಲ್ಲ, ಇರೋದೇ ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ.
ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ಸ್ ಕೊಡ್ತೀರಿ ಸುತ್ತಮುತ್ತ ತೊಗೊಂಡಿರೋರ್ನ, ಅಲ್ಲೂ ಹೋಗಿ ಒಂದ್ಸರಿ ನೋಡಿ ವಿಡಿಯೋ ಮಾಡಿ. ಇವತ್ತರೂ ಯಾರು ಲಾಸ್ ಅಂತ ಯಾರಿಗೂ ಬಂದಿಲ್ಲ.
ಸೊ ಈಗ ಹಂತ ಹಂತವಾಗಿ ನೀವು ಕಾಯಿ ಕಟ್ತಾ ಇದ್ದೀರಾ.
ಹೌದು,
ಸೊ ಇದು ಒಂದು ಪೇಪರ್. ನಿಮ್ಮ ಪ್ರಕಾರ ಒಂದು ಗಿಡಕ್ಕೆ ಎಷ್ಟು ಪೇಪರನ್ನು ನೀವು ಕೊಡ್ಬೋದು?
ಒಂದು ಗಿಡಕ್ಕೆ ಕಮ್ಮಿ ಅಂದರೂ ಒಂದು 100 ಪೇಪರ್ವರೆಗೂ ಹಾಕ್ತೀರಿ, 100 ಕವರ್ ಆರಾಮಾಗಿ ಹಾಕ್ತೀರಿ ಒಂದು ಗಿಡಕ್ಕೆ.
100 ಪೇಪರ್.
ಅಂದರೆ ಒಂದ್ಸರಿ ಅಂತ ಇಟ್ಕೊಂಬೇಡಿ, ಒಂದೊಂದು ಸರಿಗೆ ಒಂದು 50-50 ಹಾಕ್ಕೊಂಡು ಒಂದು ಹಂತ ಹಂತವಾಗಿ, ಅಂದರೆ ಒಂದು ನಿಂಬೆಹಣ್ಣು ಸೈಜ್ ಬಂದ ಇಟ್ಕೊಂಡು ಕವರ್ ಮಾಡಿಬಿಡ್ತೀರಿ.
ಪ್ರತಿ ನಿಂಬೆಹಣ್ಣು ಸೈಜ್ ಬಂದ ತಕ್ಷಣ ಕವರ್ ಹಾಕ್ಬಿಡ್ತೀರಾ.
ಬಂದಿದ ತಕ್ಷಣ ಕವರ್ ಹಾಕ್ತೀರಿ. ಏನಾಗುತ್ತೆ ಅಂದರೆ ಕಾಯಿ ಒಳಗೆ ಪ್ರೊಟೆಕ್ಷನ್ ಇರುತ್ತೆ, ಏನೂ ಆಗಲ್ಲ, ಒಂದು ಊಜಿ ಹೊಡಿಯಲ್ಲ, ಒಂದು ಸಣ್ಣ ಬಿಸಿಲಿಂದ ಡ್ಯಾಮೇಜ್ ಆಗಲ್ಲ, ಏನೂ ಆಗಲ್ಲ. ಕ್ಲೀನಾಗಿ ಒಳಗೆ ಕಾಯಿ ಸೇಫ್ ಆಗಿರುತ್ತೆ. ಈವನ್ ಕೆಮಿಕಲ್ಸ್ ಕೂಡ, ಒಂದು ಕೆಮಿಕಲ್ ಕೂಡ ಅದ್ರ ಮೇಲೆ ಬೀಳಲ್ಲ. ಏನು ಚಿಕ್ಕದ್ರಿಂದ ಅದು ಒಂಥರ ಆರ್ಗ್ಯಾನಿಕ್ ರೀತಿಯಲ್ಲೇ ಬೆಳೆದಿರುತ್ತೆ ಅದು.
ಸೊ ಇದು ಈಗ ಸುಮಾರು ಈಗ ನೀವು ಹಾಕ್ತಾ ಇದ್ದೀರಾ, ಪ್ರತಿಯೊಂದು ಕಾಯಿಗೂ ಹಾಕ್ಲೇಬೇಕು ಕಡ್ಡಾಯವಾಗಿ, ಇಲ್ಲಾಂದ್ರೆ ಅದು ಊಜಿ ಹುಳ ಹೊಡೆಯುತ್ತೆ.
ಹಾಕ್ಲೇಬೇಕು, ಊಜಿ ಹೊಡಿಯೋದು. ಹೌದು
ಈಗ ಸುಮಾರು ಜನ ರೈತರಿಗೆ ಪೇಪರು ಸಿಗ್ತಾ ಇಲ್ಲ.
ಹೌದು.
ಸೊ ಈಗ ಈ ಪೇಪರ್ ನೀವು ಎಲ್ಲಿಂದ ತಗೊಂಬರ್ತಾ ಇದ್ದೀರಿ
ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಇವೆಲ್ಲ ನಮಗೆ ಇಂಪೋರ್ಟ್ ಆಗ್ತಿತ್ತು ಫಸ್ಟ್ ಎಲ್ಲ. ಇಲ್ಲಿ ನಮ್ಮ ಇಂಡಿಯಾಲಿ ಈ ಥರ ಪೇಪರ್ ಸಿಕ್ಕಲ್ಲ, ಎಲ್ಲ ಕಂಪ್ಲೀಟ್ ಇಂಪೋರ್ಟ್ ಆಗ್ತಿತ್ತು. ರೀಸೆಂಟಾಗಿ ನಮ್ಮದೇ ಆದ ಒಂದು ಫ್ಯಾಕ್ಟ್ರಿ ಮಾಡಿದ್ದೀರಿ. ಈಗ ಇದಷ್ಟೆಲ್ಲ ಫೋಮ್ ನೆಟ್ ಇರ್ಬೋದು, ಒಂದು EP foam net, ಇದ್ರ ಮೇಲೆ ಚೇಪೆಕಾಯಿಗೆ ಒಳಗೆ ಫೋಮ್ ಹಾಕ್ತಾರೆ. ಆ ಫೋಮ್ ನೆಟ್ ಕೂಡ ನಮ್ಮದೇ ಒಂದು ಫ್ಯಾಕ್ಟ್ರಿ ಆಗಿದೆ. ರೀಸೆಂಟಾಗಿ ಸಪ್ಲೈ ಕೊಡ್ತಾ ಇದ್ದೀರಿ. ನಾವು ಆ ಥರ ಒಂದು 8 ವರ್ಷದಿಂದ ಗುಜರಾತ್ ಮತ್ತು ರಾಜಸ್ಥಾನ್ ಕಡೆಯಿಂದ ತರ್ಸ್ಕೊತಿದ್ರಿ ಎಲ್ಲ ಪೇಪರು, ಫೋಮ್ ಕವರು ಪ್ರತಿಯೊಂದು ಅಲ್ಲಿಂದ ತರ್ಸ್ಕೊತಾ ಇದ್ರಿ.
ಪೇಪರ್?
ಬಟ್ ಇವಾಗ ಕರ್ನಾಟಕದವರು ಇರ್ಬೋದು, ಆಂಧ್ರವ್ರು ಯಾರು ಬೇಕೋ ನಾವೇ ಸಪ್ಲೈ ಮಾಡ್ತಿದ್ದೀರಿ. ಈಗ ಬೇಕಾದರೆ ನಮಗೆ
ಈಗ ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳು ಕೂಡ ಈ ಪೇಪರ್ ಸಪ್ಲೈ ಮಾಡ್ತಾ ಇದ್ದೀರಾ.
ಸಪ್ಲೈ ಮಾಡ್ತಾಯಿದ್ರಿ.
ಕನ್ನಡದಲ್ಲಿ ಈ ಪೇಪರ್ ಎಲ್ಲೂ ಸಿಗ್ತಾ ಇಲ್ಲ.
ಎಲ್ಲೂ ಇಲ್ಲ.
ಏನು ಅಷ್ಟೊಂದು ಪ್ರಾಬ್ಲಮ್ ಇದು ಇದಕ್ಕೆ ಡಿಮ್ಯಾಂಡು?
ಇದು ಪೇಪರ್ ಬಂದ್ಬಿಟ್ಟು ವ್ಯಾಕ್ಸ್ ಕೋಟೆಡ್ ಪೇಪರ್ ಅಂತ. ಇದು ನೀರನ್ನ ತಡೆಯುವಂಥ ಪೇಪರು, ಇದು ಮಾಮೂಲಿ ಪೇಪರ್ ಅಲ್ಲ. ಇದು ನಮ್ಮ ಇಂಡಿಯಾಲಿ ಸಿಗುವಂಥ ಪೇಪರ್ ಅಲ್ಲ, ಚೈನಾಯಿಂದ ಇಂಪೋರ್ಟ್ ಆಗುತ್ತೆ ಪೇಪರ್ ಮಾತ್ರ. ಸೊ ಏನಾಗುತ್ತೆ ಅಂದರೆ ನೀರು ಬಿದ್ದರೂ ಇದು ಕ್ವಾಲಿಟಿ ಹೆಂಗಿರುತ್ತೆ, 4ರಿಂದ 5 ಸರಿ ಯೂಸ್ ಮಾಡ್ಬೋದು ಈ ಪೇಪರ್ನ. ಬೇರೆ ಪೇಪರಲ್ಲಿ ಏನಾಗುತ್ತೆ, 5 ಸರಿ ಯೂಸ್ ಮಾಡ್ಬೋದು,
5 ಸಾರಿ ಯೂಸ್ ಮಾಡ್ಬೋದು. ಈಗ ಒಂದು ಕಾಯಿನ ನಾವು ಹಾಕಿ ಅದು ಸೈಜ್ ಬಂದು ಕಿತ್ತಾಗ ಮತ್ತೆ ಇನ್ನೊಂದು ಕಾಯಿಗೆ ಹಾಕೋಬೋದು.
ಇನ್ನೊಂದು ಕಾಯಿಗೆ ಹಾಕೊಬೋದು.
ಈ ಥರ ನೀವು ಮಾಡ್ತಾ ಇದ್ದೀರಾ
ನಾವು ಆಲ್ರೆಡಿ ಮಾಡ್ತಾ ಇದೀವಿ. ನೀವು ಅವಾಗ ಏನೊಂದು ಒಬ್ಬರನ್ನ ತೋರಿಸಿದ್ರಲ್ವಾ, ಅದು ಬಂದ್ಬಿಟ್ಟು 3ನೇ ಸರಿ ಹಾಕ್ತಾ ಇರೋದು.
ಅದೇ ಕವರ್ನ?
ಅದೇ ಕವರ್ 3ನೇ ಸರಿ ಹಾಕ್ತಿದ್ದಾರೆ ಅವರು. ಅದು ಹೊಸ ಕವರ್ ಅಲ್ಲ.
ನಿಮ್ಮ ಪ್ರಕಾರ ಕಾಯಿ ಆದಮೇಲೆ ಇನ್ನೊಂದು ಕಾಯಿಗೆ ಮೂರು ಸಾರಿ
ಇನ್ನೂ ಒಂದು ಕಾಯಿಗೆ ಹಾಕ್ಬೋದು, 4 ಸರಿ ಹಾಕ್ಬೋದು ಇದು ಕಂಪ್ಲೀಟಾಗಿ. ಅಂದರೆ ನಿಮ್ಮ ಕೆಲಸದವ್ರನ್ನ ಸ್ವಲ್ಪ ಇದು ಮಾಡ್ಕೊಬೇಕಾಗತ್ತೆ, ಹೆಂಗೆ ತೆಗಿತಾರೆ ಹೆಂಗೆ ಹಾಕ್ತಾರೆ ಅನ್ನೋದು ಇಂಪಾರ್ಟೆಂಟ್.
ಅಂದರೆ ಈ ಪೇಪರ್ನ ನೀಟಾಗಿ ತೆಗೆದು ಮತ್ತೆ ಹಂಗೆ ಫೋಲ್ಡ್ ಮಾಡಬೇಕು.
ಒಬ್ಬೊಬ್ಬರು ನೀಟಾಗಿ ತೆಗೆದು ನೀಟಾಗಿ ಫೋಲ್ಡ್ ಮಾಡಿ ತಿರ್ಗಿ ಹಾಕಬೇಕು. ಸ್ವಲ್ಪ ಜನ ಏನು ಮಾಡಿ ಹರಿಯಕ್ಕೆ ಹೋಗ್ತಾರೆ, ಏ ಹೋದ್ರೆ ಹೋಗ್ಲಿ ಬಿಡು ಅಂತ, ಅವಾಗ ಲಾಸ್ ಬರುತ್ತೆ.
ಈಗ ಇದು ಒಂದು ಕವರು ಒಂದು 5 ಬೆಲೆಗೆ ಹಾಕೋಬೋದು,
5 ಬೆಳೆ ಇಲ್ಲ ಅಂದ್ರೆ ಮಿನಿಮಮ್ 3 ಬೆಳೆಗಾದ್ರೂ ಹೋಗ್ಬೋದು. ಮಿನಿಮಮ್ ನೀವು ಹೆಂಗೆ ಯೂಸ್ ಮಾಡಿದ್ರು 3 ಬೆಳೆಗೆ ಆರಾಮ ಬರುತ್ತೆ.
3 ಬೆಲೆಗೆ ಹಾಕೋ. ಈಗ ಒಂದು ನಿಮ್ಮ ಪ್ರಕಾರ ಒಂದು ಕವರ್ ಎಷ್ಟು ಕಾಸ್ಟ್ ಆಗುತ್ತೆ?
ಇದು GSMs ಮೇಲೆ ಹೋಗುತ್ತೆ ಥಿಕ್ನೆಸ್ಸು. ಅಂದರೆ ಈ ಥಿಕ್ನೆಸ್ ಇದು 50 GSM, ಇದು ಹೈಯೆಸ್ಟ್ ಕ್ವಾಲಿಟಿ ಇದೆ ನಮ್ಮ ಹತ್ರ ಇರೋದು.
ಇಲ್ಲ ಈ ಥಿಕ್ನೆಸ್ ಇದೇ ಇರಲಿ,
ಇದು
ಫೋಲ್ಡಿಂಗ್ಸು ಎಲ್ಲ ಸೇರಿ ಟೋಟಲ್
ಫೋಲ್ಡಿಂಗ್ಸ್ ಎಲ್ಲ ಕಂಪ್ಲೀಟ್ ಸೇರಿ ನಿಮ್ಗೆ ಹಾಕೋದು ಕೂಡ ಈಸಿ. ಬೇರೆ ಒಬ್ಬೊಬ್ರು ಏನು ಮಾಡ್ತಾರೆ, 3 ಲೇಯರ್ ಹಾಕ್ತಾರೆ. ನಾವು ಫಸ್ಟ್ ಎಲ್ಲ 3 ಲೇಯರ್ ಹಾಕ್ತಿದ್ರಿ. ಹೆಂಗಂದ್ರೆ ಒಳಗೆ ಫೋಮ್ ಬರುತ್ತೆ, ಅದ್ರ ಮೇಲೆ ಒಂದು ಕವರ್ ಬರುತ್ತೆ ವೈಟ್ ಕಲರ್, ಅದ್ರ ಮೇಲೆ ಇನ್ನೊಂದು ಸನ್ ಪ್ರೊಟೆಕ್ಷನ್ ಬರುತ್ತೆ. ಸೊ ಮೂರನ್ನು ಇದೊಂದೇ ಮಾಡೋದು ಕವರು. ಏನು ಮಾಡ್ತೀನಿ ಅಂದರೆ ಹಿಂಗೆ ಹಾಕ್ಬಿಟ್ಟು ಅದಕ್ಕೆ ಏನು ಮಾಡ್ಬೇಕಂದ್ರೆ ಸ್ಟಾಪ್ಲರ್ ಬೇಕು, ಇಲ್ಲ ರಬ್ಬರ್ ಬ್ಯಾಂಡ್ ಹಾಕಬೇಕು. ಒಂದ್ಸರಿ ಯೂಸ್ ಮಾಡ್ಬೋದು ಅಷ್ಟೇ ಅದನ್ನ. ಆದರೆ ಇದು ಆ ಥರ ಅಲ್ಲ, ಹಿಂಗೆ ಬರೀ ಒಂದು ಫೋಲ್ಡ್ ಮಾಡಿ ಇದರಲ್ಲಿ ತಂತಿ ಇರುತ್ತೆ, ಹಿಂಗೆ ರೊಟೇಟ್ ಮಾಡಿಬಿಡ್ತೀರ ಅಷ್ಟೇ. ನೋಡಿ ಈ ಥರ Full pack ಒಂದು ಗಿಡಕ್ಕೆ ನೋಡಿ ಹಿಂಗೆ ರೊಟೇಟ್ ಮಾಡ್ತೀರಿ, ಹಿಡ್ಕೊಳತ್ತೆ,
ಫುಲ್ ಪ್ಯಾಕ್. ಆವಾಗ ಊಜಿ ನೊಣ ಹೋಗೋಕ್ಕಾಗಲ್ಲ.
ಏನೂ ಹೋಗಲ್ಲ, ಒಂದು ನೊಣ ಹೋಗಲ್ಲ, ಒಂದು ನೀರು ಹೋಗಲ್ಲ, ಏನೂ ಹೋಗಲ್ಲ, ತುಂಬ ಚೆನ್ನಾಗಿ ಫ್ರೂಟ್ ಬರುತ್ತೆ.
ಮತ್ತು ಅದನ್ನು ಹಂಗೆ ತೆಗೆದುಬಿಟ್ಟು ನಾವು ಫೋಲ್ಡ್ ಮಾಡಿ ಇಡ್ತೀವಿ.
ಹಂಗೆ ಡೈರೆಕ್ಟಾಗಿ ನೋಡಿ ಹಿಂಗೆ ಸುಮ್ಮನೆ ಹಿಂಗೆ ತಂತಿನ ಮತ್ತೆ ತಿರುಗಿಸಿದ್ರೆ ಮತ್ತೆ ಕವರ್ ಫ್ರೀ ಆಗುತ್ತೆ. ಇದನ್ನ ಏನು ಮಾಡ್ತೀರಿ ಅಂದರೆ ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಕ್ಲೀನಾಗಿ ಹಿಂಗೆ ಅಂದ್ಕೊಂಡು ಒಂದು ಕಡೆ ಇಟ್ಕೊತೀರಿ, ಅದನ್ನ ಸಪ್ಲೈ ಮಾಡ್ಕೊತೀರಿ.
ಸೊ ಈಗ ಇಲ್ಲಿ ನೀವು ಏನು 8 ಎಕರೆ ಬೆಳೀತಾ ಇದ್ದೀರಾ ಈ ಭೂಮಿ, ಸೊ ಇದನ್ನು ಮಣ್ಣು ನೀವು ಸ್ಟಾರ್ಟಿಂಗಲ್ಲಿ ಚೆಕ್ ಮಾಡಿದ್ರೆ ಮಾಮೂಲಿ ಕ್ಯಾಶುಯಲಾಗಿ ಬೆಳೆ ಮಾಡ್ತಾರೆ ಮಾಡಿದ್ರಿ.
ಕ್ಯಾಶುವಲ್ ಆಗಿ ಮಾಡಿದ್ರಿ. ಇಲ್ಲ ನಾವು ಅಂದ್ಕೊಂಡ್ರಿ ಏನಂದ್ರೆ ಈಗ ನೋಡಿ ಇಲ್ಲಲ್ಲ ಮಂಡ್ಯ ಕೊಟ್ಟಿದ್ರಿ, ಹಾಸನ್ನು, ಬೀದರು, ಗುಲ್ಬರ್ಗ ಎಲ್ಲ ಕಡೆ ಗಿಡ ಹೋಗಿದೆ.
ಸೊ
ಕಪ್ಪು ಮಣ್ಣು, ಕೆಲವೊಂದು ಕಡೆ ಸೌಡ್ ಮಣ್ಣು ಅಂತ ಆ ಥರ ಎಲ್ಲ ಬೆಳೆ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲೂ ಇವತ್ತರೆಗೂ ನಾವು ನೋಡಿರೋ ಥರ ಡ್ಯಾಮೇಜ್ ಬಂದಿಲ್ಲ.
ಸೊ ಈಗ ಮಳೆ ಜಾಸ್ತಿ ಹೆಚ್ಚಾದಾಗ ಎಲ್ಲಾದ್ರೂ ಗಿಡ ಈ ಕಾಯಿ ಸೈಜ್ ಬಂದಿರತಕ್ಕಂಥ ಆ ಒಂದು ಸ್ಟೇಜಲ್ಲಿ ಬರ್ನ್ ಆಗಿರ್ತಕ್ಕಂಥದ್ದು ಏನಾದ್ರು ಇದೆಯಾ ಇಲ್ಲಿ?
ಬರ್ನ್ ಆಗಲ್ಲ. ಏನಾಗುತ್ತೆ ಅಂದರೆ ನೀವು ಅತ್ಯ ಯೂರಿಯಾ ಆಗಲಿ ಇಲ್ಲ ಏನಾದರೂ ಒಂದು ಕೆಮಿಕಲ್ ಜಾಸ್ತಿ ಕೊಟ್ಟಾಗ ಮಾತ್ರ ಬರ್ನ್ ಆಗೋ ಚಾನ್ಸಸ್ ಇದೆ,
ಕೆಮಿಕಲ್ ಜಾಸ್ತಿ ಕೊಟ್ಟರೆ ಬರ್ನ್ ಆಗುತ್ತೆ.
ಬರ್ನ್ ಆಗುತ್ತೆ.
ಹಾಂ, ಯೂರಿಯಾ ಕಾಂಪ್ಲೆಕ್ಸ್ ಆ ಥರ ಗೊಬ್ಬರ ಹೆಚ್ಚಾದಾಗ ಏನಾದ್ರು ಬರ್ನ್ ಆಗಿದೆಯಾ?
ಇಲ್ಲ ಅಂದರೆ ಹೆಚ್ಚಾದಾಗ ಹೌದು ಆಗತ್ತೆ.
ಆಗುತ್ತೆ.
ಎಲ್ಲ ಒಂದು ಲಿಮಿಟೆಡ್, ಒಂದು ಕೆಮಿಕಲೇ ಹೊಡಿಲಿ ಏನೇ ಹೊಡಿಲಿ ಒಂದು ಲಿಮಿಟ್ ಅಂತ ಇರುತ್ತೆ. ಅಷ್ಟು ಹೊಡ್ಕೊಂಡ್ರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ರಿಸಲ್ಟ್ ಬೇಗ ಬರಬೇಕು ಅಂತ ಹೈ ಸ್ಪ್ರೇ ಮಾಡೋಕೆ ಹೋಗ್ತಾರೆ.
ಹ್ಮ್ ಹ್ಮ್
ನಾವು 1 ml ಹೇಳಿರ್ತೀರಿ, 2-3 ml ಹೊಡೆದಿರ್ತಾರೆ. ಆ ಟೈಮಲ್ಲಿ ಬರ್ನ್ ಆಗೋ ಚಾನ್ಸಸ್ ಇದೆ. ಬರೀ ಕಾಯಲ್ಲ, ಗಿಡನೇ ಬರ್ನ್ ಆಗೋ ಚಾನ್ಸಸ್ ಇದೆ. ಅದು ಬಿಟ್ಟರೆ ಇನ್ನು ಇದಕ್ಕೆ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ.
ಇದನ್ನ ಕೇರ್ ಆಗಿ ನೋಡ್ಕೋಬೇಕಾಗ್ತದೆ.
ನೀವು ಎಷ್ಟು ಚೆನ್ನಾಗಿ ನೋಡ್ಕೊತೀರಿ ಅಷ್ಟು ಚೆನ್ನಾಗಿ ಇಳುವರಿ ಬರುತ್ತೆ.
ಸೊ ನಿಮ್ಮ ಪ್ರಕಾರ ಒಂದು ಎಕರೆನ ಎಷ್ಟು ಜನ ಮಾಡ್ಬೋದು ಇದನ್ನ?
1 ಎಕರೆಗೆ ಇಬ್ಬರು ಬೇಕು, ಇಬ್ಬರು ಇದ್ರೆ ಸಾಕು.
ಇಬ್ರು ಇದ್ರೆ ಸಾಕು. ಒಂದು ಎಕರೆಗೆ ಇಬ್ರು.
ಇಬ್ಬರು. ನೀವು ಜಾಸ್ತಿ ಮಾಡ್ದಂಗೆಲ್ಲ ಜನ ಕಮ್ಮಿ ಹಾಕೊಂಡು ಹೋಗ್ತಾರೆ. ಯಾಕಂದರೆ ಆ 1 ಎಕರೆ ಇರ್ತಲ್ಲ, ಅವರೇ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ
ಒಟ್ಟಾರೆ ಇದಕ್ಕೆ ಲೇಬರ್ಸ್ ಏನು ಅಷ್ಟೇನು ಬೇಕಾಗಿಲ್ಲ,
ಲೇಬರ್ಸ್ ಬೇಕಾಗಿಲ್ಲ ಅಷ್ಟೊಂದು, ತುಂಬ ಕಮ್ಮಿ.
ನೀರು ಬೇಕಾಗಿಲ್ಲ.
ನೀರು 2 ದಿನಕ್ಕೊಂದ್ಸಲ, ಕಡಿಮೆ ನೀರು, ತುಂಬ ಕಡಿಮೆ ನೀರು
2 ದಿನ ಅದೇ ಕಡಿಮೆ ನೀರು. ಒಂದು ಪ್ರಕಾರ ನಿಮ್ಮ ಪ್ರಕಾರ ಒಂದು ಎಕರೆಗೆ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ಬೋದು
ಸರ್. ವರ್ಷಕ್ಕೆ ತಕ್ಕಂಗೆ ಇನ್ಕ್ರೀಸ್ ಹಾಕೊಂಡು ಹೋಗುತ್ತೆ. ಫಸ್ಟ್ ವರ್ಷ ಏನೋ
ಅಂದಾಜು ಇವಾಗ ನಿಮಗೆ ಆಗಿರ್ತಕ್ಕಂಥದ್ದು?
ನಾವು ಹೇಳ್ತೀರಿ, ಮೊದಲನೇ ವರ್ಷ ಏನಂದರೆ ಏನೂ ಇರಲ್ಲ. ಮೊದಲನೇ ವರ್ಷ ಬೆಳೆಯೋ ಸ್ಟೇಜು, ಎರಡನೇ ವರ್ಷ ಒಂದು 10 ಟನ್ವರೆಗೂ ಬರುತ್ತೆ, ಮೂರನೇ ವರ್ಷ 15 ಟನ್ನು, ನಾಲ್ಕನೇ ವರ್ಷ 20 ಟನ್ನು, ಈ ಥರ ಪ್ರತಿ ವರ್ಷ ಇನ್ಕ್ರೀಸ್ ಹಾಕೊಂಡು ಹೋಗುತ್ತೆ. ಇವಾಗ 8 ವರ್ಷ ತೋಟ ಅಂತ ಏನು ಹೇಳಿದೆ, ಅದರಲ್ಲಿ ನಮಗೆ ಟೋಟಲ್ 43 ಟನ್ ಬಂದಿದೆ ಒಂದು ಎಕರೆಯಲ್ಲಿ. ಒಂದು ಎಕರೆಗೆ 43 ಟನ್, 43 ಟನ್ ಬಂದಿದೆ.
ಒಂದು ಎಕರೆಗೆ 43 ಟನ್.
ಕಮ್ಮಿ ಅಂದರೂ ಆ ತೋಟ ಇದ್ದಾಗ ಬೆಲೆ ಬಂದುಬಿಟ್ಟು 85ರಿಂದ 90 ರೂಪಾಯಿ ನಡೀತಾ ಇತ್ತು ಆ ಟೈಮಲ್ಲಿ. ನಾವು ಅಷ್ಟು ಲಾಭ ಮಾಡಿದ್ದೀರಿ.
ಜನವರಿಯಿಂದ ಮೇಲೆ ಆ ರೇಟ್ ಸಿಗ್ಬೋದಲ್ಲ.
ಮತ್ತೆ ಸ್ಟಾರ್ಟ್ ಆಗುತ್ತೆ ಸೀಸನ್ನು, ಅನ್ಸೀಸನ್ ಎಲ್ಲ ಬೆಳೆಯಲ್ಲೂ ಇದ್ದೇ ಇರುತ್ತೆ. ಇವಾಗ ಅನ್ಸೀಸನ್, ಡಿಸೆಂಬರ್ ಅನ್ಸೀಸನ್, ಚಳಿಗಾಲ, ಜನ ಸ್ವಲ್ಪ ಹಿಂದೆ ಹಿಂಜರಿತಾರೆ ತಿನ್ನೋಕ್ಕೆ. ಜನ ತಿಂದಂಗೆಲ್ಲ ರೇಟ್ ಜಾಸ್ತಿ.
ಸೊ ನಿಮ್ಮ ಪ್ರಕಾರ ಒಂದು ಎಕರೆಗೆ ಹೈಯೆಸ್ಟ್ ಈಗ ಎಷ್ಟು ಟನ್ ಬೆಳೆದಿದ್ರೆ ಇದರಲ್ಲಿ?
ಒಂದು ಎಕರೆಗೆ ಹೈಯೆಸ್ಟ್ ಬಂದಿರೋ ಅಷ್ಟೇ ಸರ್, 45 ಟನ್ ಹೈಯೆಸ್ಟ್.
ಒಂದು ಎಕರೆಯಲ್ಲಿ ನೀವು 45 ಟನ್ ಶೋಭನ ನೀವು ಮಾಡಿದ್ದೀರಿ.
ಹೌದು ಮಾಡಿದ್ರಿ.
ಸೊ ಅದರಲ್ಲಿ ನಿಮಗೆ ಲಾಭನೇ ಇದೆ, ನಷ್ಟ ಇಲ್ಲ.
ಸರ್. ಈಗ ಒಂದು ಹೆಂಗಿದೆ ಅಂದರೆ ಆವ್ರೇಜ್ ಒಂದು 60 ರೂಪಾಯಿ ಇಟ್ಕೊಳ್ಳೋಣ, ಇಲ್ಲ ಬೇಡ 50 ರೂಪಾಯಿ ಇಟ್ಕೊಳ್ಳೋಣ. 50 ರೂಪಾಯಿ ನಮ್ಗೆ ಖರ್ಚು ಬರೋದು ಒಂದು ಕೆ ಜಿಗೆ 10 ರೂಪಾಯಿಂದ 15 ರೂಪಾಯಿ.
ಖರ್ಚು ಕೆ ಜಿಗೆ 15 ರೂಪಾಯಿ ತೆಗಿಬೇಕು ಖರ್ಚು.
ಕವರಿಂದ ಹಿಡಿದು ಒಂದು ಫೋಮ್ ಹಾಕ್ತೀರ, ಅದರಿಂದ ಹಿಡಿದು ಒಂದು ಗೊಬ್ಬರ ಎಲ್ಲ ಹೋಗಿ 15ರಿಂದ 20 ರೂಪಾಯಿ ಇಟ್ಕೊಂಡ್ರಿ 30 ರೂಪಾಯಿ ಲಾಸ್ ಇಲ್ಲ.
ಒಂದು ಕೆ ಜಿಗೆ 30 ರೂಪಾಯಿ ಲಾಭ ಸಿಗೇ ಸಿಗುತ್ತೆ.
30 ರೂಪಾಯಿಗೆ ಲಾಭ ಬಂದೇ ಬರುತ್ತೆ.
50 ರೂಪಾಯಲ್ಲಿ 20 ರೂಪಾಯಿ ಖರ್ಚು, 30 ರೂಪಾಯಿ ಲಾಭ.
30 ರೂಪಾಯಿ ಲಾಭ
ಸೊ ಈ ಕ್ಯಾಲ್ಕುಲೇಷನ್ ಹಾಕೊಂಡ್ರೆ ಪ್ರತಿ ಟನ್ಗೂ ಇಷ್ಟು ಸಿಗ್ಬೋದು.
ಪ್ರತಿ ಟನ್ಗೂ ಇಷ್ಟಂತ ಬರುತ್ತೆ.
ಒಟ್ಟಾರೆ ಕಡಿಮೆ ಜನ, ಕಡಿಮೆ ನೀರು, ಕಡಿಮೆ ಖರ್ಚು, ಹೆಚ್ಚು ಲಾಭ.
ಕಡಿಮೆ ಖರ್ಚು, ಹೆಚ್ಚು ಲಾಭ. ಹೆಂಗಿರತ್ತೆ ಅಂದರೆ ಇಲ್ಲಿ ಪ್ರತಿ ದಿನ ಕೂಡ ರೈತರು ಬರ್ತಾರೆ.
ಎಲ್ಲರೂ ತೊಗೊಳಕ್ಕಂತೂ ಏನು ಬರಲ್ಲ, ಎಲ್ಲ ನೋಡ್ಕೊಂಡು ಹೋಗಿ ಬರ್ತಾರೆ. ಕೆಲವೊಬ್ರು ಹಾಕಿರೋರು ನೋಡ್ಕೊಂಡು ನಮ್ಮ ಹತ್ರ ಗೈಡೆನ್ಸ್ ತೊಗೊಳಕ್ಕೆ ಬರ್ತಾರೆ ಇಲ್ಲಿ.
ನೀವು ಸುಮಾರು ಜನ ರೈತರು ಬಂದಾಗ ಅವ್ರಿಗೆ ನೀವು ಹೇಳಿದ್ದೀರಾ?
ತುಂಬ ಸರ್, ಬಂದವ್ರಿಗೆಲ್ಲ ನಾವು ಕಂಪ್ಲೀಟ್ ಗೈಡೆನ್ಸ್ ಕೊಟ್ಟು ಏನು ಮಾಡಬೇಕು ಏನು ಅಂತ ಹೇಳೇ ಕಳಿಸ್ತೀರಿ.
ಯಾಕಂದ್ರೆ ಕೆಲವರೆಲ್ಲ ಏನೋ ಒಂದು ಮಾಹಿತಿ ಹೇಳೋದಿಲ್ಲ, ನಮ್ಮ ರೈತರೆಲ್ಲ ಅದೊಂದಿದೆ ಅಲ್ವಾ?
ತುಂಬ ಹೇಳಲ್ಲ, ತುಂಬ ಜನ ಅದು ಹೇಳ್ತಾರೆ. ರೈತರಿಗೆ ಒಂದು ಇದೇನಂದರೆ ಎಲ್ಲಿ ಅವ್ರು ಬೆಳೆದು ಬಿಡ್ತಾರೋ, ಎಲ್ಲಿ ಅವ್ರು ಚೆನ್ನಾಗಿ ಆಗ್ಬಿಡ್ತಾರೋ ಅಂತ.
ಹಾ, ಹೌದು
ಬಟ್ ವಿಷಯ ಏನಂದ್ರೆ ಅವರೆಲ್ಲೋ ನಾವೆಲ್ಲೋ, ನಮ್ಮ ಮಾರ್ಕೆಟ್ ಬೇರೆ ಅವ್ರ ಮಾರ್ಕೆಟ್ ಬೇರೆ, ನಮಗೆ ಸಂಬಂಧ ಬರಲ್ಲ.
ಹೌದು.
ಅವರು ಏನಿದೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಟ್ಟು ಕಳಿಸ್ತೀರಿ.
ಒಟ್ಟಾರೆ ರೈತರು ಬಂದಾಗ ಅವರಿಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀರಾ?
ಸರ್ ಕಮ್ಮಿ ಅಂದರೆ ಏನು, ತಿಂಗಳಿಗೆ 100 ಜನಕ್ಕೆ ಏನು ಕಮ್ಮಿ ಇರಲ್ಲ ರೈತರಲ್ಲಿ.
ಈಗ ಕೋಲಾರ ಜಿಲ್ಲೆ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ,
ಸರ್ ಕೋಲಾರ ಜಿಲ್ಲೆಯವ್ರು ಕಮ್ಮಿ ಇದೆ ನಿಜ ಹೇಳ್ಬೇಕಂದ್ರೆ ಬಂದಿರೋರು. ಅತಿಯಾಗಿ ಬಂದಿರೋರೆಲ್ಲ ಬೇರೆ ಡಿಸ್ಟಿಕ್ಗಳವರೇ.
ಬೇರೆ ಬೇರೆ ರಾಜ್ಯ ಅಂದ್ರಲ್ಲ, ನಿಮ್ಮ ಪ್ರಕಾರ ಯಾವ್ಯಾವ ರಾಜ್ಯ ಬಂದಿದ್ದಾರೆ ಇಲ್ಲಿಗೆ?
ಸರ್ ಮೇಯ್ನಾಗಿ ಆಂಧ್ರ ಅವ್ರು ಜಾಸ್ತಿ ನಮಗೆ, ತಮಿಳ್ನಾಡು, ಕೇರಳ.
ಆಂಧ್ರ, ತಮಿಳ್ನಾಡು.
ಕೇರಳ ಬಂದ್ಬಿಟ್ಟು ನಮ್ಗೆ ಮಾರ್ಕೆಟ್ ಏನು ನಮ್ಮ ಫ್ರೂಟ್ಸ್ ಹೋಗುತ್ತೆ ಕೇರಳಗೆ ಹೈಯೆಸ್ಟ್ ಕಳಿಸ್ತೀವಿ ನಾವು ಮಾರ್ಕೆಟ್.
ಹಾಂ,
ಯಾಕಂದ್ರೆ ಅಲ್ಲಿಂದ ಎಕ್ಸ್ಪೋರ್ಟ್ ಆಗುತ್ತೆ ಬೇರೆ ದೇಶಗಳಿಗೆ, ಕೇರಳ ಇದಕ್ಕೆ ಹೋಗುತ್ತೆ. ಅದು ಬಿಟ್ಟರೆ ಮಹಾರಾಷ್ಟ್ರ ಅವರು ಫೋನ್ ಮಾಡ್ತಾರೆ. ಬಟ್ ಈ ಮೂರು ಏನು ಸೌತ್ ಸ್ಟೇಟ್ಸ್ ಇದೆ ಎಲ್ಲದಕ್ಕೂ ನಾವು ಸಪ್ಲೈ ಮಾಡ್ತೀವಿ. ಹೈಯೆಸ್ಟ್ ಸಪ್ಲೈ ಆಗ್ತಿರೋದು ಈ ಸ್ಟೇಟಲ್ಲಿ, ಅದರಲ್ಲೂ ಆಂಧ್ರ ಮೇಯ್ನು, ಕರ್ನಾಟಕ ಹೈಯೆಸ್ಟ್.
ಒಟ್ಟಾರೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಬಂದು ಒಂದಷ್ಟು ಮಾಹಿತಿ ತಗೊಂಡು ಮತ್ತೆ ಈ ಗಿಡನ ಕೂಡ ತಗೊಂಡು ಹೋಗ್ತಾ ಇದ್ದಾರೆ.
ಹೌದು, ತೊಗೊಂಡೋಗ್ತಾರೆ
ಸೊ ಅವರಿಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ
ಕಂಪ್ಲೀಟ್. ವಿಷಯ ಏನಂದರೆ ಈಗ ಯಾರೊಬ್ಬರು ಗಿಡ ತೊಗೊತಾರೆ, ಏನೋ ಡ್ಯಾಮೇಜ್ ಬಂತು, ಒಂದು ತಿಂಗಳಲ್ಲಿ ಏನು ಡ್ಯಾಮೇಜ್ ಬರುತ್ತೆ ಕಂಪ್ಲೀಟ್ ನಾವು ರೀಪ್ಲೇಸ್ಮೆಂಟ್ ಕೊಡ್ತಾ ಇದೀರಿ,
ಡ್ಯಾಮೇಜ್ ಈಗ ನೀವು ರೈತರಿಗೆ ಗಿಡ ಕೊಡ್ತೀರಾ, ಇನ್ ಕೇಸ್ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ರೀಪ್ಲೇಸ್ಮೆಂಟ್ ಗಿಡ ಕೊಡ್ತೀರಾ?
ರೀಪ್ಲೇಸ್ಮೆಂಟ್ ಕೊಡ್ತೀರಿ.
ಸೊ ಅವ್ರು ಆ ಥರ ಆಗಿದೆಯಾ?
ಸರ್ ಹೇಳಿದ್ನಲ್ಲ, ಈಗ ನೋಡಿ ಗಿಡ ಕಳಿಸುವಾಗ ನಾವು ಏನು ಮಾಡ್ತೀವಿ ಅಂದರೆ ಒಂದು ಎಕ್ಸ್ಟ್ರಾನೇ ಕಳಿಸಿರ್ತೀರಿ. ಈಗ 1,000 ಗಿಡ ತೊಗೊಂಡ್ರೆ 20ರಿಂದ 30 ಗಿಡ ಎಕ್ಸ್ಟ್ರಾ ಕಳಿಸಿರ್ತೀರಿ. ಅಲ್ಲಿ ಹೋಗೋದು 10 ಗಿಡ, ಅದು ನಮಗೆ ಗೊತ್ತು 10 ಗಿಡ ಇಲ್ಲ 15 ಗಿಡ ಹೋಗುತ್ತೆ ಅಂತ, 10 ಮೈನಸ್ ಆಗುತ್ತೆ.
ಹಾಂ, ಇನ್ ಕೇಸ್ ಒಂದು 10 ಹೋದ್ರೆ ಒಂದು 10 ಮೈನಸ್ ಆಗುತ್ತೆ.
ಇಲ್ಲ ಅದಕ್ಕಿಂತನೂ ಜಾಸ್ತಿ ಹೋಯ್ತಾ ಅವ್ರು ಬಂದು ನಮ್ಮ ಹತ್ರ ರೀಪ್ಲೇಸ್ಮೆಂಟ್ ತೊಗೊಬೋದು.
ಆ ಥರ ಹೆಚ್ಚಿಗೆ ಕಾಣ್ತಾ ಇದೆಯಾ, ಕಡಿಮೆ ಕಾಣ್ತಾ ಇದೆಯಾ?
ತುಂಬ ಕಮ್ಮಿ ಸರ್, ಯಾರು ನಿಜ ಇವತ್ತು ರಿಟರ್ನ್ ಬಂದಿರೋರು ಯಾರು ಇಲ್ಲ ಸರ್ ಇದಾಗಿದೆ ಅಂತ. ಒಬ್ಬೊಬ್ರು ಏನು ಮಾಡ್ತಾರೆ, ನೀರು ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನೀರು ಸ್ವಲ್ಪ ಜಾಸ್ತಿ ಪೋರ್ ಮಾಡೋಕೆ ಹೋಗ್ತಾರೆ. ಆವ್ರೇಜ್ 60 ರೂಪಾಯಿ ಅಂತ ಇಟ್ಕೊಳ್ಳೋಣ. 60 ರೂಪಾಯಿ ಅಂತ ಇಟ್ಕೊಂಡು 20 ಟನ್ಗೆ 12 ಲಕ್ಷ
ಒಂದು ತಿಂಗಳಿಗೆ,
ಒಂದು ಇದಕ್ಕೆ, ಒಂದು ವರ್ಷಕ್ಕೆ 12 ಲಕ್ಷ ಒಂದು ಎಕರೆಗೆ ಒಂದು ಇದರಿಂದ ಬರುವಂಥದ್ದು.
ಒಂದು ವರ್ಷಕ್ಕೆ 12 ಲಕ್ಷ ಒಂದು ಎಕರೆಗೆ.
ಅದು ಕೂಡ ನಾನು ಏನು ಹೇಳ್ತಿದ್ದೀನಿ, ಚಿಕ್ಕ ಗಿಡದಲ್ಲಿ, 3ನೇ ವರ್ಷದ ಗಿಡದಲ್ಲಿ. ಇದು ದೊಡ್ಡದಾದಂಗೆ ಇವಾಗ ನೋಡಿ 8 ವರ್ಷದ ಗಿಡ ಅಂದೆ, 43ರಿಂದ 45 ಟನ್, 40 ಟನ್ ಅಂತ ಇಟ್ಕೊಂಡ್ರು, 60 ರೂಪಾಯಿ ಅಂತ ಇಟ್ಕೊಂಡ್ರು, 24 ಲಕ್ಷ ಆಯ್ತು ಒಂದು ಎಕರೆಗೆ. ಇದು ತೆಗಿಬೋದಾದಂಥ ಒಂದು ಇದು. ತುಂಬ ಜನಕ್ಕೆ ಡೌಟ್ ಇರುತ್ತೆ, ಹೆಂಗೆ ತೆಗಿತೀರಿ ಇಷ್ಟೆಲ್ಲ ಅಂತ. ಒಂದು ತಳಿ ಮೇಲೆ ಹೋಗುತ್ತೆ, ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ, ನೀವು ಮಾರ್ಕೆಟ್ ಯಾವ್ದು ಹಿಡಿತೀರ ಅದ್ರ ಮೇಲೆ ಹೋಗುತ್ತೆ, ರೇಟು ಎಲ್ಲನೂ ಕನ್ಸಿಡರ್ ಮಾಡಿದ್ರೆ ಇಳುವರಿ ಯಾವ ಗಿಡ ಜಾಸ್ತಿ ಇರುತ್ತೆ ಅದಕ್ಕೆ ತಕ್ಕಂಗೆ ದುಡ್ಡು. ಮಂಡ್ಯ ಕಡೆ ಮಣ್ಣು ಅವಶ್ಯಕತೆ ಇಲ್ಲ, ಎಲ್ಲ ಹಾಕಿದ್ರು ಬೆಳೆಯುತ್ತೆ.
ಅಂದ್ರೆ ಈ ಬೆಳೆಗೆ ಏನು ಮಣ್ಣಿನ ಅವಶ್ಯಕತೆ ಇಲ್ಲ, ಎಲ್ಲಿ ಹಾಕಿದ್ರೂ ಬೆಳೀತದೆ.
ನಿಮ್ಗೆ ಅಲ್ಲಿಗೂ ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಯಾಂಪಲ್ ಹಾಕಿ ನೋಡ್ರಿ, ಒಂದು 20 ಗಿಡ.
ಇವತ್ತಿನ ಸಿಚುವೇಶನ್ ಅಲ್ಲಿ ಸುಮಾರು ಸರ್ಕಾರಗಳು ಯಾವುದೇ ಬಂದರೂ ಕೂಡ ರೈತರಿಗೆ ಕಾಳಜಿಯನ್ನ ಅಥವಾ ಅವೇರ್ನೆಸ್ ಅನ್ನ, ಜಾಗೃತಿಯನ್ನ ಅಥವಾ ಹೆಚ್ಚು ಅನುದಾನವನ್ನು ಕೊಡುವಂಥದ್ದು ಇಲ್ಲ.
ಬೇರೆ ಬೇರೆ ಇದ್ರ ಮೇಲೆ ಬಂಡವಾಳ ಹಾಕ್ತಾರೆ, ಆದ್ರೆ ರೈತರಿಗೆ ಅವ್ರು ಕಣ್ಣೆತ್ತಿ ನೋಡ್ತಾ ಇಲ್ಲ. ಸೊ ಹೀಗಾಗಿ ನಿಮ್ಮಂಥವ್ರು ಓದಿರ್ತಕ್ಕಂಥವ್ರು ಓದ್ಕೊಂಡು ವ್ಯವಸಾಯ ಮಾಡ್ತಾ ಇದ್ರಲ್ಲ, ಸೊ ಈ ರೀತಿ ಸುಮಾರು ಜನ ನಮ್ಮ ರಾಜ್ಯದಲ್ಲಿ ಆಗ್ಬೇಕು ಅನ್ನೋದೇ ನಮ್ಮ ದೊಡ್ಡ ಒಂದು ಸಂಕಲ್ಪ ಕೂಡ.
ನಿಜ.
ಯಾಕಂದ್ರೆ ರೈತರಿಲ್ಲದೆ ರಾಜ್ಯ ಇಲ್ಲ, ದೇಶ ಇಲ್ಲ.
ದೇಶ ಇಲ್ಲ.
ಮೂರೊತ್ತು ಊಟ ಕೊಡಂತವ್ರು ರೈತರು. ಇವತ್ತು ಕುಡಿಯೋ ನೀರಿಂದ ಗಾಳಿಯಿಂದ ಕೊಡಂತವ್ರು ಕೂಡ ರೈತರು.
ಹೌದು.
ಇವತ್ತು ನೀವು ಈ ಬೆಳೆ ಹಸಿರಾಗಿರ್ತಕ್ಕಂಥ ಬೆಳೆಯನ್ನು ಹಾಕಿರ್ತಕ್ಕಂಥ ಎಷ್ಟೋ ಗಾಳಿ ಎಲ್ಲ ಹೋಗುತ್ತೆ, ಸುಮಾರು ಜನರಿಗೆ ಕೆಲಸ ಕಾರ್ಯ ಸಿಗುತ್ತೆ. ಆದ್ರೆ ಸರ್ಕಾರಗಳು ರೈತರ ಪರವಾಗಿ ನಿಂತ ಇಲ್ಲ.
ಹೌದು.
ನಮ್ಮ ಪ್ರಕಾರ ಇವತ್ತು ನಮ್ಮ ಚಾನಲ್ ಅಲ್ಲಿ ಏನು ಒಂದು ಅವೇರ್ನೆಸ್ ಕೊಡ್ತಾ ಇದೀವಿ, ಏನು ಇವತ್ತು ನೀವು ಒಂದು ಮಾಹಿತಿ ಹೇಳಿದ್ರೆ, ಈ ರೀತಿ ಸುಮಾರು ಜನರು ನಿಮ್ಮನ್ನು ನೋಡಿ ಒಂದಷ್ಟು ಕಲಿಬೇಕು, ಉಳಿಬೇಕು. ಈ ದೇಶದಲ್ಲಿ ಅನ್ನದಾತರು ಜನರಿಗೆ ಅನ್ನ ಕೊಡಬೇಕು ಅನ್ನೋದು ನಮ್ಮೊಂದು ಸಂಕಲ್ಪ.
ಹೌದು.
ತುಂಬಾ ಸೊಗಸಾಗಿ ಶ್ರದ್ಧೆಯಿಂದ ನಮ್ಮ ಜೊತೆಯಲ್ಲಿ ಕೂತ್ಕೊಂಡು ಒಂದಷ್ಟು ನೀವು ಮಾಡಿರ್ತಕ್ಕಂಥ ಬೆಳೆದ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ರೆ ನಮ್ಮ ಐಡಿಯಾ ನ್ಯೂಸ್ ಕಡೆಯಿಂದ ತಮಗೆ ಧನ್ಯವಾದಗಳು Sir.
Thank you sir.